ಈ ರಾಜ್ಯದ ಪರಿಸ್ಥಿತಿ, ಕರ್ನಾಟಕ ರಾಜ್ಯ ಒಂದು ರೀತಿ ತಬ್ಬಲಿ ರಾಜ್ಯ ಆಗಿದೆ. ಕರ್ನಾಟಕ ರಾಜ್ಯವನ್ನು ಕೇಳೋರಿಲ್ಲ, ಕನ್ನಡಿಗರನ್ನ ಕೇಳುವ ಪ್ರಶ್ನೆನೇ ಇಲ್ಲ. ನಮ್ಮಲ್ಲಿ ಶಾಸನಸಭೆ ಇದೆ, ವಿಧಾನ ಪರಿಷತ್ತಿದೆ, ಬೆಳಗಾವಿಯಲ್ಲಿ ವಿಧಾನಸಭೆ ಸೇರುತ್ತೆ. ಒಬ್ಬ ಶಾಸಕ, ಒಬ್ಬ ವಿಧಾನ ಪರಿಷತ್ ಸದಸ್ಯ, ಒಬ್ಬ ಮಂತ್ರಿ ಈ ರಾಜ್ಯದ ಬಗ್ಗೆ, ಗಡಿನಾಡಿನ ಬಗ್ಗೆ, ಹೊರನಾಡಿನ ಬಗ್ಗೆ, ಕನ್ನಡಿಗರ ಬಗ್ಗೆ ಇದುವರೆಗೂ ಒಬ್ಬ ಪ್ರಾಮಾಣಿಕವಾಗಿ ಮಾತಾಡಲಿಲ್ಲ. ನಿಮ್ಗೆ ಹೇಳ್ತೀನಿ, 3 ವರ್ಷದಿಂದ ಕರ್ನಾಟಕದ ರಾಜ್ಯಪಾಲರು, ಅವ್ರ ಬಗ್ಗೆ ವೈಯಕ್ತಿಕವಾಗಿ ನನಗೆ ಭಾಳ ಗೌರವ ಇದೆ. 3 ವರ್ಷ ಕರ್ನಾಟಕದ ಗಂಡು ಮೆಟ್ಟಿದ ಈ ನಾಡು, ಈ ನಾಡಿನ ವಿಧಾನಸಭೆ ಜಂಟಿ ಅಧಿವೇಶನ ಉದ್ದೇಶಿಸಿ ರಾಜ್ಯಪಾಲರು ಹಿಂದಿಯಲ್ಲಿ ಮಾತನಾಡ್ತಾ ಇದ್ದಾರೆ 3 ವರ್ಷದಿಂದ. ನೀವು ಯಾಕೆ ಹಿಂದಿಯಲ್ಲಿ ಮಾತನಾಡ್ತೀರಿ, ನಮ್ಮದು ಕರ್ನಾಟಕ ರಾಜ್ಯ ಅಂತ ಹೇಳಿ ಒಬ್ಬರು ಕೇಳಲಿಲ್ಲ. ವಿಧಾನ ಪರಿಷತ್ ಸದಸ್ಯರಾಗಲಿ, ವಿಧಾನಸಭೆಯ ಸದಸ್ಯರಾಗಲಿ, ಮಂತ್ರಿಗಳಾಗಲಿ ಒಬ್ಬರು. ನಾನು ಇವರನ್ನು ನಿಜವಾಗಲೂ ಬಹಳ ತೀಕ್ಷ್ಣವಾಗಿ ಮಾತನಾಡೋದಾದರೆ, ಕನ್ನಡ ದ್ರೋಹಿಗಳು ಇವರು. ಇವರಿಗೆ ಮಾನ ಮರ್ಯಾದೆ ಗೌರವ ಸ್ವಲ್ಪ ಇಲ್ಲ. ನಮ್ಮ ಶಾಸನಸಭೆಯಲ್ಲಿ ಜಂಟಿ ಅಧಿವೇಶನದಲ್ಲಿ ಕನ್ನಡ ಬಿಟ್ಟು ಹಿಂದಿಯಲ್ಲಿ ಮಾತನಾಡ್ತಕ್ಕಂಥ ರಾಜ್ಯಪಾಲರನ್ನ ವಿರೋಧಿಸದೆ ಇರ್ತಕ್ಕಂಥದ್ದು ಈ ರಾಜ್ಯದ ಚುನಾಯಿತ ಪ್ರತಿನಿಧಿಗಳು ನಿಜವಾಗಲೂ ಗೌರವ ಇಲ್ಲ. ಇದು ಬಹಳ ಅತ್ಯಂತ ನೋವಿನ ಪ್ರಸಂಗ. ನಾನು ಇದನ್ನು ತೀವ್ರವಾಗಿ ಖಂಡಿಸ್ತೇನೆ. 22 ಕರ್ನಾಟಕ ಬಂದ್ನಲ್ಲಿ ರಾಜ್ಯಪಾಲರ ನಿರ್ಧಾರವನ್ನು ವಿರೋಧಿಸ್ತೇನೆ. ರಾಜ್ಯಪಾಲರು ಇನ್ನು ಮುಂದೆ ಕನ್ನಡದಲ್ಲೇ ಮಾತನಾಡಬೇಕು, ಹಿಂದಿಯಲ್ಲಿ ಬೇಕಾದ್ರೆ ಬರ್ಕೊಳ್ಳಿ, ಕನ್ನಡ ಪದವನ್ನು ಉಪಯೋಗಿಸ್ಬೇಕು. ಪುಟಗಟ್ಟಲೆ ಭಾಷಣ ಬೇಡ, ಒಂದೇ ಪುಟ ಅದ್ಭುತವಾಗಿ ಜಂಟಿ ಅಧಿವೇಶನದಲ್ಲಿ ಕನ್ನಡದಲ್ಲಿ ಮಾತನಾಡಬೇಕು, ಕನ್ನಡದಲ್ಲಿ ಮಾತಾಡಲೇಬೇಕು. ನಾನೇ ಇದ್ದಿದ್ರೆ ನಿಮಗೆ ಹೇಳ್ತೀನಿ, ಬಹುಶಃ ನಿಮ್ಮೆಲ್ಲರೂ ಗೊತ್ತಿರ್ಬೋದು, ಸುಮಾರು 15 ವರ್ಷ ರಾಜ್ಯಪಾಲರ ಭಾಷಣ ವಿರೋಧ ಮಾಡಿದ್ದೇನೆ. ಒಂದು ಹಂತದಲ್ಲಿ ಕಲಾಂ ನಮ್ಮ ಖುರ್ಷಿದ್ ಆಲಂ ಅವರು ರಾಜ್ಯಪಾಲರು, ನನ್ನ ಗದ್ದಲವನ್ನು ತಡೆಯಲಾರದೆ ಭಾಷಣ ಮಾಡದೆ ಹೊರಟೋದ್ರು JH Patel ಕಾಲದಲ್ಲಿ. ಐತಿಹಾಸಿಕವಾದಂಥ ದಿನ. ನಾನು ಎಂದೂ ರಾಜ್ಯಪಾಲರನ್ನ ಇಂಗ್ಲೀಷ್ನಲ್ಲಿ ಮಾತಾಡೋಕೆ ಬಿಟ್ಟಿಲ್ಲ. ಇನ್ನು ಹಿಂದಿಯಲ್ಲಿ ಮಾತನಾಡ್ತಾರೆ ಅಂತ ಹೇಳಿದ್ರೆ ಕೇಳ್ತಾ ಇರೋದು ರಾಜ್ಯಪಾಲರ ಹಿಂದಿ ಭಾಷಣ ಕನ್ನಡಿಗರಿಗೆ ಅವಮಾನ, ಕರ್ನಾಟಕಕ್ಕೆ ಅವಮಾನ, ರಾಜ್ಯಕ್ಕೆ ಅವಮಾನ. ಇವತ್ತು ನಾವು ನಮ್ಮನ್ನ ಹೊಡಿತಾ ಇದ್ದಾರೆ. ಬೆಳಗಾವಿಯಲ್ಲಿ ಒಬ್ಬ ಚಾಲಕನನ್ನ ಮರಾಠಿಯವರು ಬೆಳಗಾವಿಯಲ್ಲಿ ಹೊಡೆದ್ರು, ಮಹಾರಾಷ್ಟ್ರ ಅಲ್ಲ. ಇಲ್ಲಿ ಇನ್ನು ಮುಂದೆ ಕನ್ನಡಿಗರಿಗೆ ಮಾರ್ವಾಡಿಗಳು, ಗುಜರಾತಿಗಳು, ಸಿಂಧಿಗಳು, ತಮಿಳರು, ತೆಲುಗರು, ಮಲಯಾಳಿಗಳು ಹೊಡಿತಾರೆ. ಎಚ್ಚರ ಎಚ್ಚರ ಆಗದೇ ಇದ್ದರೆ ಈ ರಾಜ್ಯದಲ್ಲಿ ಬಹಳ ಕಷ್ಟ ಆಗುತ್ತೆ. ಕರ್ನಾಟಕ ಬಿಟ್ಟು ಹೋಗ್ಬೇಕು. ಕನ್ನಡ ಕಲಿತೀರಾ, ಬಿಟ್ಟು ಹೋಗ್ತೀರಾ, ಹೋಗ್ಬೇಕು ನೀವು. ಬೇಕಾಗಿಲ್ಲ ಮಾರ್ವಾಡಿಗಳು, ಸಿಂಧಿಗಳು, ಹಿಂದಿಗಳು, ಗುಜರಾತಿಗಳು, ತಮಿಳರು, ಮಲಯಾಳಿಗಳು ಬೇಕಾಗಿಲ್ಲ. 22ರ ಬಂದ್ ಕನ್ನಡಿಗರಿಗಾಗಿ, ಕರ್ನಾಟಕಕ್ಕಾಗಿ, ಕನ್ನಡಿಗರ ಬೇಡಿಕೆಗಾಗಿ, ಮಹದಾಯಿಗಾಗಿ, ಮೇಕೆದಾಟಿಗಾಗಿ, ಕಳಸಾ ಬಂಡೂರಿಗಾಗಿ, ಕನ್ನಡಿಗರ ಉದ್ಯೋಗಕ್ಕಾಗಿ, ಕೇಂದ್ರ ಸರ್ಕಾರದ ಧೋರಣೆ, ಮಲತಾಯಿ ಧೋರಣೆಗಾಗಿ, ಕನ್ನಡಿಗರ ಪರವಾಗಿ ಕರ್ನಾಟಕ ಬಂದ್ 22 ನಾಳೆ ಬೆಳಗ್ಗೆ ಇಡೀ ಸಮಗ್ರ ನಾಡಿನ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡುವ ಸಭೆ ನಾಳೆ ಬೆಳಗ್ಗೆ 11:30 ಗಂಟೆಗೆ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ. 22ನೇ ತಾರೀಖು ಬೆಳಗ್ಗೆ ಟೌನ್ ಹಾಲಿಂದ ಮೆರವಣಿಗೆ ಸ್ವಾತಂತ್ರ್ಯ ಉದ್ಯಾನದವರೆಗೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಬಂದ್ ಆಚರಿಸಲೇಬೇಕು. ಇಡೀ ರಾಜ್ಯದ ಎಲ್ಲ ಕಡೆ ಬಂದ್ ಆಚರಿಸಲೇಬೇಕು. ರೈತರನ್ನ ಗುಲಾಮರನ್ನಾಗಿ ಮಾಡಿದ್ದಾರೆ. ರೈತರ ಜಮೀನನ್ನ ಹೊರ ರಾಜ್ಯದವರು ಮಾರ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಒಬ್ಬ ವ್ಯಕ್ತಿಗೆ ಜಿಂಡಾಲ್ ಕಂಪನಿಗೆ ಸುಮಾರು 11,000 ಎಕರೆ ಪ್ರದೇಶವನ್ನ ಕರ್ನಾಟಕ ಸರ್ಕಾರ ಮಾರಿದ್ದಾರೆ. ಒಂದು ಎಕರೆಗೆ ಈಗ ಮಾರಿದ್ರು 1,50,000, ಅದು ಕಡಿಮೆ ಅಂದ್ರೆ 25 ಲಕ್ಷ. ಲೂಟಿ ಹೊರಗಡೆಯವರು, ಎಲ್ಲ ಹೊರಗಡೆಯವರ ಕಾರ್ಖಾನೆಗಳು, ಕೆಲಸ ಇಲ್ಲ, ಕನ್ನಡಿಗರಿಗೆ ಉದ್ಯೋಗ ಇಲ್ಲ, ಕನ್ನಡಿಗರ ಪರಿಸ್ಥಿತಿ ಕಣ್ಣೀರು. ಕನ್ನಡಿಗರಿಗೆ ಉದ್ಯೋಗ ಕೊಡದೇ ಇದ್ದರೆ ಕಾರ್ಖಾನೆಗಳು ಬೇಡ ಕರ್ನಾಟಕಕ್ಕೆ. ಮುಂದಿನ ದಿನಗಳಲ್ಲಿ 22 ಕಳೆದ ಮೇಲೆ ಕಾರ್ಖಾನೆಗಳಿಗೆ ನುಗ್ತೇವೆ, ಕಾರ್ಖಾನೆಗಳು ನುಗ್ತೇವೆ, ಕನ್ನಡಿಗರಿಗೆ ಉದ್ಯೋಗ ಕೊಡಿ ಅಂತ ಹೇಳಿ ಒತ್ತಾಯ ಮಾಡ್ತೀವಿ. ಕೇರಳದವರು ಬರ್ತಾ ಇದ್ದಾರೆ, ತಮಿಳುನಾಡವ್ರು ಬರ್ತಾ ಇದ್ದಾರೆ, ಆಂಧ್ರದವ್ರು ಬರ್ತಾ ಇದ್ದಾರೆ, UP ಅವರು ಬರ್ತಾ ಇದ್ದಾರೆ, ಬಿಹಾರ್ನವ್ರು ಬರ್ತಾ ಇದ್ದಾರೆ. ಎಲ್ಲರೂ ಸುಮಾರು 2 ಕೋಟಿ ಜನ ಪರಭಾಷೆಯವರು ಕರ್ನಾಟಕಕ್ಕೆ ಬಂದಿದ್ದಾರೆ. ಪರಭಾಷೆಯವರ ದಾಳಿ ನಿಲ್ಲಬೇಕು. ಪರಭಾಷೆ ಚಿತ್ರಗಳು ಕನ್ನಡ ಚಿತ್ರಕ್ಕಿಂತ ಪರಭಾಷೆ ಚಿತ್ರಗಳು ಇವಾಗ ಹೋಗ್ತಾ ಇದೆ. ಪರಭಾಷೆ ಚಿತ್ರಗಳ ಬಹಿಷ್ಕಾರ, ಕನ್ನಡ ಚಿತ್ರ ಉಳಿಬೇಕಾ? ಆ ದೃಷ್ಟಿಯಿಂದ ಪರಭಾಷೆ ಚಿತ್ರಗಳ ಬಹಿಷ್ಕಾರ. IT BT ಮಾತಾಡದೆ ಕನ್ನಡಿಗರಿಗೆ ಉದ್ಯೋಗ ಕೊಡಲೇಬೇಕು. 22 ಕರ್ನಾಟಕ ಬಂದ್, ನಾಡಿಗಾಗಿ ಕನ್ನಡಿಗರಿಗಾಗಿ ಕರ್ನಾಟಕ ಬಂದ್. ಮತ್ತು ತಮಿಳುನಾಡಿನಲ್ಲಿ 22ನೇ ತಾರೀಖು ದಕ್ಷಿಣ ರಾಜ್ಯಗಳ ಸಭೆಯನ್ನ DMK Stalin ಕರೆದಿದ್ದಾರೆ. ಅಲ್ಲಿಗೆ ನಮ್ಮ ಸರ್ಕಾರ ಹೋಗಕ್ಕೆ ಕೊಟ್ಟಿದ್ದಾರೆ.
ಮೇಕೆದಾಟನೆ ನೀವು ಮಾಡಿಕೊಳ್ಳಿಲ್ಲ. ಈಗ ನೀವು ಸ್ಟಾಲಿನ್ ಮುಂದೆ ಹೋಗಿ ಕೂತ್ಕೊಳ್ಳೋದಕ್ಕೆ ನಾಚಿಕೆ ಇಲ್ವ ನಿಮಗೆ? ಯಾವುದೇ ಕಾರಣಕ್ಕೂ ಸ್ಟಾಲಿನ್ ಸಭೆಗೆ ಹೋಗಬಾರ್ದು. ಸ್ಟಾಲಿನ್ ಸಭೆ ದೇಶದ ವಿರುದ್ಧ ಒಂದು ಕೆಟ್ಟ ವಾಸನೆ ಬರುವಂಥ ಸಭೆಯನ್ನು ಬಹಿಷ್ಕರಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.